ನಾವು ವಿಶೇಷವಾಗಿ ಮಾಡ್ತಾ ಇದ್ವಿ. ನಾವು ವಿಶೇಷವಾಗಿ ಮಾಡಕ್ಕಂದ್ರೆ ನಮ್ಮ ಪಂಚಾಯತಿಯಲ್ಲಿ ವ್ಯಾಪ್ತಿಯಲ್ಲಿ ನಾಲ್ಕು ಜನ ಹಿರಿಯ ಸದಸ್ಯರಿದ್ದಾರೆ. ಅವರ ಮಾರ್ಗದರ್ಶನ, ಉಳಿದ ಸದಸ್ಯರ ಸಹಕಾರದೊಂದಿಗೆ ನಾವು ಪ್ರತಿ ಬಾರಿ ಒಂದು ಏನಾದ್ರು ಒಂದು ವಿಶೇಷತೆಯನ್ನು ಮಾಡ್ತೀವಿ. ಯಾಕಂದ್ರೆ ಗ್ರಾಮ ಪಂಚಾಯತ್ ಸಾರ್ವಜನಿಕರಿಗೆ ದೂರವಾಗಿರಬಾರ್ದು. ನಾವು ಆಡಳಿತಕ್ಕೆ ಬಂದ್ಮೇಲೆ ಗ್ರಾಮ ಪಂಚಾಯತು ಜನರು ನೇರ ಸಂಪರ್ಕದಲ್ಲಿರ್ಬೇಕು. ಹೆಣ್ಮಕ್ಳಾಗ್ಬೋದು, ಗಂಡು ಮಕ್ಕಳಾಗಿರ್ಬೋದು, ಎಲ್ಲರೂ ಈ ಪಂಚಾಯತಿಯಿಂದ ಯಾವ ಸೌಲಭ್ಯ ಸಿಗ್ತದೆ, ಪಂಚಾಯತಿ ವ್ಯಾಪ್ತಿಯಲ್ಲಿ ಏನ್ ನಡೀತಾ ಇದೆ ಅದೆಲ್ಲದೂ ಅರ್ಥಕೊಳ್ಬೇಕು. ಅವರೆಲ್ಲರ ಸಹಭಾಗಿತ್ವ ಬೇಕು. ಈ ಪಂಚಾಯತು ನಿಮ್ದೇ, ನಿಮ್ಗಾಗಿ ಆಗಿರೋದು. ಯಾರು ನಾವು ಮೆಂಬರ್ ಆಗಿ ನಾವು ಅಧಿಕಾರ ಮಾಡೋಕ್ಕಲ್ಲ, ಸಾರ್ವಜನಿಕರ ಉಪಯೋಗಕ್ಕಾಗಿ ನಾವೆಲ್ಲರೂ ಇರೋದು ಅಂತೇಳಿ ತಿಳ್ಸಕ್ಕಾಗಿ ನಾವು ಪ್ರತಿ ಬಾರಿ ವಿಶೇಷತೆಯನ್ನು ಮಾಡ್ತೀವಿ. ಹಾಗೆ ಬಂಧುಗಳೇ, ಈಗ ನಿಮಗೆ ಪೋಸ್ಕೋ ಕಾಯ್ದೆ ಬಗ್ಗೆ, ಮಹಿಳಾ ದೌರ್ಜನ್ಯದ ಬಗ್ಗೆ ಹಾಗೂ ಮಹಿಳೆಯರ ಸುರಕ್ಷತೆ ಬಗ್ಗೆ ಹಲವಾರು ಉಪನ್ಯಾಸಗಳನ್ನು ನೀಡಿ ನಿಮಗೆ ಜಾಗೃತಿ ಮಾಡಿದ್ದಾರೆ. ಮಕ್ಕಳು ಬೆಳೆಸೋದ್ರಲ್ಲಿ ಮಕ್ಕಳು ಫೋನ್.
ಕಾರ್ಯಕ್ರಮ ಆ, ಇಲ್ಲಿ ಮಹಿಳೆಯರ ಮುಟ್ಟಿನ ಶುಚಿತ್ವದ ಬಗ್ಗೆ ಒಂದು ಐದರಿಂದ ಹತ್ತು ನಿಮಿಷದ ಒಳಗಾಗಿ ನಮ್ಮ ಆರೋಗ್ಯ ಇಲಾಖೆಯ ಅಧಿಕಾರಿಗಳಿದ್ದಾರೆ, ಶ್ರೀಮತಿ ನೂತನ್ ಅವರು. ಅವರೊಂದೆರಡು ಆ ವಿಷಯಗಳನ್ನ ಪ್ರಸ್ತಾಪ ಮಾಡಬೇಕು ಅಂತ, ಅಲ್ಲ ತಮ್ಮ ಮಾಹಿತಿ ನೀಡಬೇಕು ಅಂತ ಅವ್ರಿಗೆ ಕೇಳ್ಕೊಳ್ತಾ ವೇದಿಕೆಗೆ.
ಮಾಡ್ತೀರಾ? ಮಾಡ್ತೀರಲ್ವಾ? ಹಾ, ನೆಕ್ಸ್ಟ್ ಈಗ ಪೋಕ್ಸೋ ಅಲ್ವಾ? ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯ ತಡೆ ಕಾಯ್ದೆನ ನಾವು ಹೋಗಿರೋ ಕೇಸ್ಗಳು ಜಾಸ್ತಿ, ಓಡ್ ಹೋಗಿ ಅಲ್ಲೆಲ್ಲೋ ಮದುವೆಗೆ ಬರ್ತಾರೆ ಅಂತಹ ಅವ್ರು ಕರ್ಕೊಂಡ್ಬಂದು ಆಮೇಲೆ ಅವ್ರ ಹತ್ರ ಹೇಳಿಕೆ ತಗೊಂಡು ಹಾಕಿರೋ ಕೇಸ್ಗಳು ಜಾಸ್ತಿ. ಬಟ್ ನಾವು ತಡೆ ಹಿಡ್ದಿರೋದು ಕಡಿಮೆ. ಅಂಕಿ ಸಂಖ್ಯೆ ಲೆಕ್ಕಕ್ಕೆ ಎಲ್ಲೋ ಬೆಳಕಿಗೆ ಬರಲ್ಲ. ನಮಗೆ ಗೊತ್ತಿದ್ದು ನಾವು ಆ, ಇಲಾಖೆಗೆ ನಾವು ಮಾಹಿತಿ ಕೊಟ್ಟಿಲ್ಲ. ಅವ್ರ ಮನೇಲಿ ಒಂದು ಮದುವೆ ಆಗಿದೆ ಅಂದ್ರೆ ಆ ಆ ಮಾಹಿತಿ ಏನಾದ್ರು ಇಲಾಖೆಗೆ ಏನಾದ್ರು ಗೊತ್ತಾಯ್ತು ಅಂದ್ರೆ ಸುಮ್ಮನೆ ಇದ್ದವ್ರ ಮೇಲೇನೆ ಎಫ್ I R ಆಗುತ್ತೆ. ಹಾಗಾಗಿ ನಮ್ಮ ಹಂತದಲ್ಲಿ ಈ ಕಡೆ ಭಾಗ ಎಲ್ಲೂ ಸಾಮಾನ್ಯವಾಗಿ ಕೇಸ್ಗಳು ಕಡಿಮೆ ಬರ್ತಾ ಇದೆ. ಕೇಸ್ ಎಲ್ಲ ಬಂದ್ರೆ ನಾನೇ ಮುಂದೆ ಹೋಗೋಣ. ನಾ ಪೋಕ್ಸೋ ಕೇಳಿದಿರಾ? ಏನ್ ಪೋಕ್ಸೋ ಅಂದ್ರೆ? ಪೋಕ್ಸೋಕ್ಕೂ ಮುಂಚೆ ಹತ್ತು ಒಂಬತ್ತು ಎಂಟು ಏನ್ ನಂಬರು?